ನಮಸ್ಕಾರ. ಸಿಂಧನೂರಿನ ಮಹಾ ಜನತೆಗೆ ನಮಸ್ಕಾರ. ನಮ್ಮ Usman Pasha auto ಚಾಲಕರನ್ನಾಗಿ ಸಮಾಜ ಸೇವೆಯಲ್ಲಿ ತನ್ನ ಜೀವನವನ್ನೇ ತೊಡಗಿಸಿಕೊಂಡಿದ್ದಾರೆ. ಆ ಜೀವನ ನಾನು ಯಾರಿಗೋಸ್ಕರ ಬದುಕಬೇಕು ಅನ್ನೋ ಆಲೋಚನೆ ಇದ್ದ ವ್ಯಕ್ತಿ ಮಾತ್ರ ಸಮಾಜ ಸೇವೆಗೆ ಇಳಿತಾರೆ. ದೇವರು ಕೊಟ್ಟಿರುವಂಥ ಉಸಿರು, ಈ ಜೀವ, ನಾನು ಇನ್ನೊಬ್ಬ ಮನುಷ್ಯನಾಗಿ ಇನ್ನೊಬ್ಬ ವ್ಯಕ್ತಿಗಾಗಿ ಜೀವಿಸ್ತೇನೆ ಎಂದು ಮನಸ್ಸಲ್ಲಿ ಪಣ ತೊಟ್ಟು ಈ ನಿರ್ಧಾರವನ್ನು ತಗೊಂಡು ಜನಸೇವೆ ಸತತವಾಗಿ ಮಾಡ್ತಾ ಇದ್ದಾರೆ. ಜನಸೇವೆಯಲ್ಲಿ ನಾನಾ ರೀತಿಯ ವಿಭಿನ್ನ ರೀತಿಯ ಸೇವೆಗಳನ್ನು ಅವರು ಸಿಂಧನೂರು ನಗರಕ್ಕೆ, ಸಿಂಧನೂರು ನಗರದ ಬಡ ಜನರಿಗೆ ನೀಡ್ತಾ ಬಂದಿದ್ದಾರೆ. ಗರ್ಭಿಣಿಯವರಿಗೆ ಆಟೋದಲ್ಲಿ ಫ್ರೀ ಸೇವೆ, ಸತ್ತ ಬಡವರ ಹೆಣಕ್ಕೆ ತಾವೇ ಸ್ವತಃ ನಿಂತು ಅಂತಿಮ ಸಂಸ್ಕಾರ ಮಾಡೋದು, ಯಾರಾದರೂ ಅಂಗವಿಕಲರಿದ್ದರೆ ಅವರಿಗೆ ಸ್ಟ್ಯಾಂಡ್ ಆಗಲಿ ಸೈಕಲ್ ಆಗಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡೋದು, ಈ ರೀತಿ ನಾನಾ ರೀತಿಯ ಜನಸೇವೆ ಅವರು ಸತತವಾಗಿ ಮಾಡ್ತಿದ್ದಾರೆ. ಇಂಥ ಒಬ್ಬ ವ್ಯಕ್ತಿಗೆ ನಾವೆಲ್ಲರೂ ಸಾಥ್ ಕೊಡಬೇಕು, ಜೊತೆಗೆ ನಿಂದಿರಬೇಕು, ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಜನಸೇವೆ ಮಾಡುವ ತಾಕತ್ತು ಮನುಷ್ಯ ದೇವರು ಯಾರಿಗೆ ಕೊಡ್ತಾನಂದ್ರೆ ಖುದ್ದಾಗಿ ದೇವರು ಆರಿಸಿರ್ತಾನೆ. ಪ್ರತಿಯೊಬ್ಬರಿಗೆ ಜನಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದೇವರು ಅವರನ್ನು ಆರಿಸಿದ್ದ ಕಾರಣಕ್ಕೆ ಅವರು ಸತತವಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ದೇವರು ಅವರಿಗೆ ಆರೋಗ್ಯ, ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕೂಡ ಕೊಡಲಿ. ಬಡವರು ಸೇವೆ ಅವ್ರು ಹೇಗೆ ಮಾಡ್ತಿದ್ದಾರೋ ದೇವರು ಅವ್ರಿಗೆ ಆ ರೀತಿ ಒಂದು ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವರಿಗೆ ದೇವರು ಆಶೀರ್ವಾದ ಮಾಡಲಿ. ನಾನು ನಿಸಾರ್ ಖಾನ್, ಖಾನ್ ಆಪ್ಟಿಕಲ್ ಸಿಂಧನೂರು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇಂಥ ವ್ಯಕ್ತಿಗಳಿಗೆ ನಾವು ಎಲ್ಲರೂ ಜೊತೆಗೂಡಿಸಿ ಜನಸೇವೆ ಮಾಡೋಣ. ಜನಸೇವೆ ಜನಾರ್ದನ್ ಸೇವೆ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಂ ಅಲೈಕುಂ.